ಪ್ರವಾಸೋದ್ಯಮಕ್ಕೆ ಹೆಸರುವಾಸಿಯಾಗಿರುವ ಮಂಜರಾಬಾದ್ ಕೋಟೆಯನ್ನ ಮುಂದಿನ ದಿನಗಳಲ್ಲಿ ಸಮಗ್ರವಾಗಿ ಅಭಿವೃದ್ಧಿಪಡಿಸಲಾಗುವುದು ಎಂದು ಶಾಸಕ ಸಿಮೆಂಟ್ ಮಂಜು ಹೇಳಿದರು. ಮಂಜರಾಬಾದ್ ಕೋಟೆಯ ಒಂದು ಭಾಗ ಕುಸಿತ ಕಂಡ ಹಿನ್ನೆಲೆಯಲ್ಲಿ ಸ್ಥಳಕ್ಕೆ ಭೇಟಿ ನೀಡಿದ ಶಾಸಕರು ಕುಸಿತದ ಭಾಗವನ್ನ ಪರಿಶೀಲಿಸಿ ನಂತರ ಮಾತನಾಡಿ, ಐತಿಹಾಸಿಕ ಮಂಜರಾಬಾದ್ ಕೋಟೆ ದಿನನಿತ್ಯ ಸಾವಿರಾರು ಪ್ರವಾಸಿಗರನ್ನ ಆಕರ್ಷಣೆ ಮಾಡುತ್ತಿದ್ದು, ಅತಿಯಾದ ಮಳೆಯಿಂದ ಕೋಟೆಯ ಒಂದು ಭಾಗ ಕುಸಿದಿರುವುದು ಬೇಸರದ ಸಂಗತಿಯಾಗಿದೆ. ಇತಿಹಾಸಕ್ಕೆ ಯಾವುದೇ ಧಕ್ಕೆ ಬರದಂತೆ ಕೋಟೆಯ ಬಿದ್ದಿರುವ ಭಾಗವನ್ನ ಸರಿಪಡಿಸಲು ಪುರಾತತ್ವ ಇಲಾಖೆಗೆ ಆದೇಶ ಮಾಡಲಾಗುವುದು. ಮುಂದಿನ ದಿನಗಳಲ್ಲಿ ಪುರಾತತ್ವ ಇಲಾಖೆ ಹಾಗೂ ಪ್ರವಾಸ ಇಲಾಖೆ ಸಹಯೋಗದಲ್ಲಿ ಮಂಜರಾಬಾದ್ ಕೋಟೆಯನ್ನ ಸಮಗ್ರವಾಗಿ ಅಭಿವೃದ್ಧಿಪಡಿಸಲು ಕ್ರಮ ಕೈಗೊಳ್ಳಲಾಗುವುದು ಎಂದರು.
ತಾಲೂಕಿನ ಇತಿಹಾಸ ಪ್ರಖ್ಯಾತ ಕೋಟೆ ಮಂಜರಾಬಾದ್ ಕೋಟೆ ಅಂತೇನಿದೆ, ನಿನ್ನೆ ರಾತ್ರಿ ಅತಿ ಹೆಚ್ಚು ಮಳೆಯಿಂದಾಗಿ ಒಂದು ಭಾಗ ಕುಸಿತೋಗಿರುತ್ತೆ. ನನಗೆ ಬೆಳಗ್ಗೆನೇ ಇಲ್ಲಿರ್ತಕ್ಕಂಥ ಪ್ರವಾಸೋದ್ಯಮದ ಪೊಲೀಸರು ಇರ್ಬೋದು, ಅದೇ ರೀತಿಯಲ್ಲಿ ಅವರು ಇಲ್ಲಿ ನೋಡ್ಕೊಳ್ತಕ್ಕಂಥ ಗಾರ್ಡ್ ಅವರು ಇರ್ಬೋದು, ನನಗೆ ಬೆಳಗ್ಗೆನೇ ದೂರವಾಣಿ ಮುಖಾಂತರ ಮಾಹಿತಿ ಕೊಟ್ಟರು. ನಾನು ಬಂದು ಇಲ್ಲಿ ಭೇಟಿ ಕೊಟ್ಟಿದ್ದೀನಿ. ಆ್ಯಕ್ಚುಲಿ ಹಲವಾರು ವರ್ಷಗಳ ಹಳೆಯ ಕೋಟೆ, ಇದಕ್ಕೆ ಮೇಂಟೆನೆನ್ಸ್ ಕೂಡ ತುಂಬ ಚೆನ್ನಾಗಿ ಆಗಬೇಕು. ನಾನು ಬೆಳಗ್ಗೆ ಆರ್ಕಾಲಜಿ ಡಿಪಾರ್ಟ್ಮೆಂಟ್ ಅವ್ರ ಕೈಲಿ ಕೂಡ ನಾನು ಮಾತಾಡಿದ್ದೀನಿ. ನಾಳೆ ಬಂದು ವಿಸಿಟ್ ಮಾಡ್ತಾರೆ ಅವರಲ್ಲಿ, ಬಂದು ಶೀಘ್ರವಾಗಿ ನೋಡಿ ಅದನ್ನು ದುರಸ್ತಿ ಮಾಡಬೇಕು ಅಂತಕ್ಕಂಥದ್ದು ಕೂಡ ಹೇಳಿದ್ದೀನಿ. ಈ ಭಾಗದಲ್ಲಿ ತುಂಬ ಒಂದು ರೀತಿ ಕಾಡು ಬೆಳೆದ ರೀತಿಯಲ್ಲಿ ಬೆಳೆದಿದೆ, ಮತ್ತು ಇದು ರಿನೋವೇಷನ್ ಕೂಡ ಆಗಬೇಕಿಲ್ಲ ಅಂತೇಳಿ ಇದನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಕೋಟೆಯ ಐದು ಭಾಗಗಳಲ್ಲಿ ಇರ್ತಕ್ಕಂಥ ಗುಮ್ಮಟ ಏನಿದೆ ಆಲ್ರೆಡಿ ಮೇಲ್ಗಡೆ ಎಲ್ಲ ಕೂಡ ಕುಸಿತೋಗಿದೆ. ಅದು ಕುಸಿತು ಒಳಗಡೆ ನೀರು ನಿಲ್ತಕ್ಕಂಥದ್ದು ಆಗ್ತಾಯಿದೆ. ನೀರು ಬಂದಿದ್ದು ನೀರು ಸರಾಗವಾಗಿ ಹರಿದೋದ್ರೆ ಈ ರೀತಿ ಸಮಸ್ಯೆ ಆಗಲ್ಲ ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ. ಈ ನಿಟ್ಟಿನಲ್ಲಿ ನಾಳೆ ಅವ್ರ ಡಿಪಾರ್ಟ್ಮೆಂಟ್ರು ಬಂದು ನೋಡಿದ ಮೇಲೆ ನಂಗೆ ವರದಿ ಕೊಡಿ ಅಂತ ಹೇಳಿದ್ದೀನಿ. ಆದಷ್ಟು ಬೇಗ ದುರಸ್ತಿ ಆಗಬೇಕು. ಯಾಕೆಂದರೆ ಈ ಭಾಗದಲ್ಲಿ ದಿನನಿತ್ಯ ದಿನಕ್ಕೆ ಕನಿಷ್ಠ ಐದು ಸಾವಿರ ಪ್ರವಾಸಿಗರು ಈ ಒಂದು ಕೋಟೆಗೆ ಭೇಟಿ ಕೊಡ್ತಾ ಇದ್ದಾರೆ. ಈ ಭಾಗದಲ್ಲಿ ಬಹುಮುಖ್ಯ ತಾಣ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರ್ದು. ಯಾಕೆ ಸಕಲೇಶ್ಪುರ ಭಾಗದಲ್ಲಿ ಅತಿ ಹೆಚ್ಚು ಪ್ರವಾಸಿಗರು ಬಂದು ಹೋಗ್ತಕ್ಕಂಥ ಜಾಗ. ಈ ನಿಟ್ಟಿನಲ್ಲಿ ಈಗ ಆದಷ್ಟು ಬೇಗ ಅದನ್ನು ದುರಸ್ತಿ ಮಾಡಬೇಕು. ಪ್ರವಾಸಿಗರಿಗೆ ಒಂದು ರೀತಿ ಒಂದು ಒಳ್ಳೆಯ ಸ್ಥಳ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರ್ದು. ಈ ಸ್ಥಳವನ್ನು ಪ್ರವಾಸಿಗರಿಗೆ ಉತ್ತಮ ರೀತಿಯಲ್ಲಿ ಅಭಿವೃದ್ಧಿ ಮಾಡಿಸ್ಕೊಡ್ಬೇಕು. ಅದೇ ರೀತಿಯಲ್ಲಿ ಮೂಲಭೂತ ಸೌಕರ್ಯಕ್ಕೆ ಏನು ಬೇಕು ಎಲ್ಲ ರೀತಿಯಲ್ಲಿ ನಾವು ಕೂಡ ಬೇಕಾದ್ರೆ ಸಹಕಾರವನ್ನು ಮಾಡ್ತೀವಿ. ಬಟ್ ಈ ಕೋಟೆ ಆರ್ಕಾಲಜಿ ಡಿಪಾರ್ಟ್ಮೆಂಟಿಗೆ ಸೇರೋದ್ರಿಂದ ಅವರೇ ಆದಷ್ಟು ಬೇಗ ಇದನ್ನು ದುರಸ್ತಿ ಮಾಡಬೇಕು ಅಂತೇಳಿ ಒತ್ತಾಯವನ್ನು ಮಾಡ್ತೀನಿ.